ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸ್ಟೋನ್ ಮತ್ತು ಗಾಲ್ ಬ್ಲಾಡರ್ ಸ್ಟೋನನ್ನು ಮನೆಯಲ್ಲೇ ಹೇಗೆ ಕರಗಿಸಿಕೊಳ್ಳೋದು ಅನ್ನುವ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ ಈ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ನೋಡಬೇಕು. ಈ ಸಮಸ್ಯೆ ಬರಲಿಕ್ಕೆ ಅಕ್ಯುಮ್ಯುಲೇಷನ್ ಆಫ್ the toxic ಪಿತ್ತ, it's a main reason. Toxic ಪಿತ್ತ ಅಂದರೆ ಏನು? ಟಾಕ್ಸಿನ್ ಅಂದರೆ ಹೊಲಸು, ಪಿತ್ತ ಅಂದರೆ ಆ ಒಂದು ಪಿತ್ತದ ದೋಷ ವಿಕಾರ. ಅಲ್ಲಿ ನಮ್ಮ ಶರೀರದ ಗುಣ ಸ್ವಭಾವಗಳು ನಾವು ಸರಿಯಾಗಿ ತಿಳ್ಕೊಂಡಾಗ ಇದೆಲ್ಲ ನಮಗೆ ಗೊತ್ತಾಗುತ್ತೆ. ಏನಾಗುತ್ತೆ ಅಂದರೆ, ನಿಮಗೆ ಬ್ರೈನ್ ಹೆಮರೇಜ್ ಆಗಬೇಕಂದ್ರೆ, ಹಾರ್ಟ್ ಬ್ಲಾಕೇಜ್ ಆಗಬೇಕಂದ್ರೆ, ವೆರಿಕೋಸ್ ವೇಸ್ ವೇನ್ ಆಗಬೇಕಂದ್ರೆ, ಕಣ್ಣಿನ ನರಗಳಲ್ಲಿ ತೊಂದರೆ ಉಂಟಾಗಿ ಬ್ಲೀಡಿಂಗ್ ಆಗಬೇಕಂದ್ರೆ, ಪಿತ್ತಕೋಶದಲ್ಲಿ ಕಲ್ಲಾಗಬೇಕಂದ್ರೆ, ಕಿಡ್ನಿಲಿ ಕಲ್ಲಾಗಬೇಕಂದ್ರೆ, ಪ್ಯಾಂಕ್ರಿಯಾಟೈಟಿಸ್ ಆಗಬೇಕಂದ್ರೆ, ಫ್ಯಾಟಿ ಲಿವರ್ ಆಗಬೇಕಂದ್ರೆ ಒಂದೇ ಒಂದು ಕಾರಣ, ಪಿತ್ತ ವಿಕಾರ. ಪಿತ್ತ ವಿಕಾರ ಯಾಕೆ ಬರ್ತಂದ್ರೆ, ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡದೆ, ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡದೆ, ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಫಾಸ್ಟ್ ಫುಡ್ಡು ಜಂಕ್ ಫುಡ್ಗಳನ್ನು ತಿನ್ನೋದು, ಬೀಡಿ ಸಿಗರೇಟು ಗುಟ್ಕಾ ತಂಬಾಕು ಸರಾಯಿ ಇಂಥ ದುಶ್ಚಟಗಳನ್ನು ಮಾಡೋದು, ಮಾಂಸಾಹಾರದ ಸೇವನೆಯನ್ನು ಮಾಡೋದು, ಇವೆಲ್ಲ ಕೆಟ್ಟ ಆಹಾರ ಪದ್ಧತಿ ದುಶ್ಚಟಗಳಿಂದಾಗಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಆಹಾರ ಜೀರ್ಣ ಆಗೋದಿಲ್ಲ. ಜೀರ್ಣ ಆಗದೆ ಇರತಕ್ಕಂಥ ಆಹಾರ ಏನಾಗುತ್ತೆ ಅಂತ ಹೇಳಿದ್ರೆ ಕೆಡುತ್ತೆ, ಹಳಸುತ್ತೆ, ಕೊಳಿತದೆ. ಆ ಕೆಟ್ಟಿರುವ, ಹಳಸಿರುವ, ಕೊಳತಿರುವ ಆಹಾರ ಏನು ಮಾಡ್ತದೆ ಅಂದರೆ ರಕ್ತಕ್ಕೆ ಸೇರ್ಕೊಳ್ತದೆ ಅಂಶ. ಆ ಅಸಿಡಿಟಿ ಅಂತಾರೆ ನೋಡ್ರಿ, ಆಮ್ಲಪಿತ್ತ, ಅಸಿಡಿಟಿ, ಅದು ಬರೀ ಅಸಿಡಿಟಿ ಅಲ್ಲ, ಆ ಹೆಚ್ಚಿಗೆ ಆದಾಗ ಅದರ ಒಂದು ವಿಕಾರಗಳು ನೋಡ್ರಿ, ಬೆಟ್ಟ ಹಾಕಿ ತೆಗೆದ್ರೆ ಕೆಲವು ಜನರಲ್ಲಿ ಹಳದಿ ಹಳದಿ ಕಲರ್ ವಾಂತಿ ಆಗ್ಬಿಡ್ತದೆ, ಅಷ್ಟು ಟಾಕ್ಸಿಕಲ್ಲಿ ಸೇರ್ಕೊಂಡಿರ್ತದೆ. ಅದೇ ಒಂದು ಪಿತ್ತ ಏನು ಹಳದಿ ಕಲರ್ ಅಂತ ಏನು ತೆಗಿತೇವಲ್ಲ ವಾಂತಿ ಮಾಡಿ ಪಿತ್ತ ಜಾಸ್ತಿ ಆದಾಗ, ಅದೇ ರಕ್ತಕ್ಕೆ ಸೇರ್ಕೊಳ್ತು ಅಂದರೆ ಅದ್ಯಾಕೆ ಹಂಗಾಗತ್ತೆ ಅಂದರೆ ಆಹಾರ ಪದ್ಧತಿ ಸರಿಯಲ್ಲ, ಜೀವನ ಪದ್ಧತಿ ಸರಿಯಲ್ಲ. ಆ ಫಾಸ್ಟ್ ಫುಡ್ಡು ಜಂಕ್ ಫುಡ್ದಂತೂ ಸಾಕಾಗ್ಬಿಟ್ಟಿದೆ ಇತ್ತೀಚೆಗೆ. ಇದರಿಂದ ಈಗ ಆಗ್ತದೆ. ಕೆಲವು ಜನ ಟೈಮ್ ಸರಿಯಾಗಿ ಆಹಾರ ಸೇವನೆ ಮಾಡೋದಿಲ್ಲ, ಮನೆಯವ್ರನ್ನ ಕಳಿಸಿ, ಯಜಮಾನರನ್ನ ಕಳಿಸಿ, ಆಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಅವರು ಟಿಫನ್ ಮಾಡೋಷ್ಟ್ರಲ್ಲಿ ಹತ್ತು ಹನ್ನೊಂದು ಗಂಟೆ ಆಗಿರುತ್ತೆ. ಅಲ್ಲಿವರೆಗೂ ಹೊಟ್ಟೆ ಪರಿಸ್ಥಿತಿ ಏನಾಗಬಾರ್ದು, ಹಾಳಾಗಿ ಹೋಗಿರುತ್ತೆಲ್ಲ ಪಿತ್ತ ಜಾಸ್ತಿ ಆಗಿ. ಅಗ್ನಿ ಇದ್ದಾಗ ಆ ಅಡುಗೆ ಮಾಡಿದ್ರೆ ಅಡುಗೆ ಮಾಡ್ಬೋದು, ಈ ಗ್ಯಾಸ್ ಖಾಲಿ ಆದಮೇಲೆ ಅಡುಗೆ ಮಾಡಿದ್ರೆ ಅಡುಗೆ ಮಾಡೋಕ್ಕಾಗುತ್ತಾ? ಅದೇ ರೀತಿ ನಮ್ಮ ಶರೀರದಲ್ಲಿ ಜಠರಾಗ್ನಿ ಅಂತಕ್ಕಂಥ ಒಂದು ಗ್ಯಾಸ್, ಅದು ಆ ಗ್ಯಾಸ್ ಇದ್ದಾಗಲೇ ನಾವು ಅಡುಗೆ ಮಾಡ್ಕೋಬೇಕು. ಅಂದರೆ ಒಳಗಡೆನೂ ಕೂಡ ಒಂದು ಅಡುಗೆ ಆಗ್ತದೆ, ವಿಪಾಕ ಆಗ್ತದೆ. ನಾವು ತಿಂದಿರುವ ಆಹಾರ ಒಳಗಡೆ ಜೀರ್ಣ ಆಗಿ ಅದು ಒಂದು ಅಡಿಗೆಯಾಗಿ ಶರೀರಕ್ಕೆ ಸಪ್ತಧಾತುವಾಗಿ ಪರಿವರ್ತನೆ ಆಗುವ, ಪೋಷಕ ಅಂಶಗಳಾಗಿ ಪರಿವರ್ತನೆ ಆಗುವ ಕೆಲಸ ಹೊಟ್ಟೆ ಒಳಗಡೆ ನಡೀತದೆ. ನಾವು ಅದಕ್ಕೆ ಹಸಿದಾಗ ಆಹಾರ ಕೊಡದೇ ಇದ್ರೆ ಏನಾಗ್ತದೆ, ಅಲ್ಲಿರ್ತಕ್ಕಂಥ ಜಠರಾಗ್ನಿ, ಆ ಗ್ಯಾಸ್ ಏನಿರ್ತಲ್ಲ, ಸಮಾನ ವಾಯು ಜಠರಾಗ್ನಿಯ ಒಂದು ಒಂದು ಶಕ್ತಿ ಏನಿರ್ತದಲ್ಲ, ಅದು ಆಹಾರ ಸಿಗದೆ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಮ್ಯೂಕಸ್ಸನ್ನು, ಅಲ್ಲಿರ್ತಕ್ಕಂಥ ಅಂಗಾಂಗಗಳ ಆ ಒಂದು ಒಳಗಿರ್ತಕ್ಕಂಥ ಮ್ಯೂಕಸ್ಸಿನ ಅಂಶವನ್ನು, ಒಳ್ಳೆಯ ಒಂದು ಬ್ಯಾಕ್ಟೀರಿಯಾಗಳನ್ನು ಸುಟ್ಟು ಹಾಕಿ ಬಿಡ್ತದೆ. ಆವಾಗ ಅಲ್ಸರೇಟಿವ್ ಕೊಲೈಟಿಸ್, ಆಮೇಲೆ liver cirrhosis, fatty liver, inflammation ಆಗಿ ಅದರಿಂದನೇ ಎಲ್ಲ ಸಮಸ್ಯೆಗಳು ಹೆಚ್ಚಾಗ್ತವೆ. ಅದೇ ಒಂದು ಟಾಕ್ಸಿಕ್ ಅಂಶ ಪಿತ್ತಕೋಶದಲ್ಲಿ ಮತ್ತು ಕಿಡ್ನಿಯಲ್ಲಿ ಸಂಗ್ರಹಣೆ ಆದರೆ ಅದನ್ನೇ kidney stone, gall bladder stone ಅಂತ ಕರೀತಾರೆ. ಪಿತ್ತ ಗಟ್ಟಿಯಾಗಿ ಸಂಗ್ರಹಣೆಯಾಗಿ ಉಂಡೆ ಆದಾಗ ಅದನ್ನೇ ಸ್ಟೋನ್ ಅಂತ ಕರೀತಾರೆ. ಸ್ಟೋನ್ ಅಂದರೆ ಕಲ್ಲಲ್ಲ, ಆ ಒಂದು ಹೊಲಸಿನ ಸಂಗ್ರಹಣೆಯ ಗಂಟು. ಅದನ್ನು ಕರಗಿಸೋದು ಹೇಗೆ? ಮೊದಲು ನಾವೇನು ತಪ್ಪು ಮಾಡ್ತಿಲ್ಲ ಅನ್ನೋದು ಸರಿ ಮಾಡ್ಕೋಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನಬೇಕು. ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳೂ ಬೇಡ, ವೈದ್ಯನ ಗಸಣವೇ ಬೇಡ ಎಂದು ಸರ್ವಜ್ಞ ಅಂತ ಹೇಳ್ತಾರೆ. ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನಬೇಕು, ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಸರಿಯಾಗಿ ತಿನ್ನಬೇಕು. ಈ ಎಲ್ಲ ಆಹಾರ ಪದ್ಧತಿ ನಮ್ಮ ಪಿತ್ತ ವಿಕಾರವನ್ನು ಮಾಡತಕ್ಕಂಥ ಕೆಟ್ಟ ಆಹಾರ ಪದ್ಧತಿ ಮತ್ತು ದುಶ್ಚಟಗಳಿಂದ ದೂರ ಇರಬೇಕು. ಅದರ ಜೊತೆಗೆ ಈಗೆಲ್ಲ ತಪ್ಪು ಮಾಡಿದ್ದೀವಿ, ಕಿಡ್ನಿ ಸ್ಟೋನ್ ಆಗಿದೆ, ನಾವು ಅಲ್ಟ್ರಾಸೌಂಡ್ ಮಾಡಿದ್ದೀವಿ, ಸಿಟಿ ಸ್ಕ್ಯಾನ್ ಮಾಡಿದ್ದೀವಿ, ಗಾಲ್ ಬ್ಲಾಡರ್ ಸ್ಟೋನ್ ಇದೆ, ಕಿಡ್ನಿ ಸ್ಟೋನ್ ಇದೆ ಅಂತ ಹೇಳಿದ್ದಾರೆ. ಕೆಲವ್ರು ನೋಡಿರ್ಬೇಕಾದ್ರೆ ಕಿಡ್ನಿ ಮತ್ತು ಗಾಲ್ ಬ್ಲಾಡರ್ ಸ್ಟೋನ್ ಎರಡೂ ಇರ್ತದೆ. ಯಾಕಂದರೆ ಒಂದೇ ಸಮಸ್ಯೆಯಿಂದ ಅಲ್ವಾ. ಕೆಲವ್ರಿಗೆ ಒಂದೇ ಕಡೆ ಸಂಗ್ರಹಣೆ ಆದರೆ ಒಂದೇ ಕಡೆ ಸ್ಟೋನ್ ಆಗುತ್ತೆ, ಎರಡು ಕಡೆ ಸಂಗ್ರಹಣೆ ಆದರೆ ಎರಡು ಕಡೆ ಸ್ಟೋನ್ ಆಗುತ್ತೆ. ಅದಕ್ಕೆ ಅಂತಹ ಸಮಸ್ಯೆ ಇರೋರಿಗೆ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಅದೇನು ಅಂದರೆ, ಇಂಗಳಾರದ ಕಾಯಿ ತೆಗೆದುಕೊಳ್ಳಿ, ಅದನ್ನು ತಿರುಳನ್ನು ಮೇಲಿನ ಮೇಣವನ್ನು ತೆಗೆದುಕೊಂಡು ಉಂಡೆ ಮಾಡ್ಕೊಳ್ಳಿ, ಕಡಲೆಕಾಳು ಗಾತ್ರದಷ್ಟು. ಆಮೇಲೆ ಈ ಬಾಳೆದಿಂಡು ಇರ್ತಲ್ಲ, ಬಾಳೆದಿಂಡನ್ನು ಜ್ಯೂಸ್ ಮಾಡ್ಕೊಳ್ಳಿ, ಒಂದು ಎರಡುನೂರು ಎಮ್ ಎಲ್ ಅಷ್ಟು ಜ್ಯೂಸು, ಅದರಲ್ಲಿ ಒಂದು ಆರರಿಂದ ಎಂಟು ಚಮಚದಷ್ಟು ಮುಟ್ಟಿದ ಮುನಿ ಸೊಪ್ಪಿನ ರಸ, ಆಮೇಲೆ ಒಂದು ಅರ್ಧ ಚಮಚದಷ್ಟು ಸೈಂಧವ ಲವಣ, ಮತ್ತು ಒಂದು ಎರಡರಿಂದ ಮೂರು ಚಮಚದಷ್ಟು ನಿಂಬೆಹಣ್ಣಿನ ಹುಳಿ, ಇವೆಲ್ಲ ಹಾಕಿ ಅದನ್ನು ಆ ಜ್ಯೂಸನ್ನು ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಒಂದು ನಾಲ್ಕು ನಾ ಎರಡರಿಂದ ನಾಲ್ಕು ಇಂಗಳಾರಕಾಯಿ ಉಂಡೆ, ಅಂದರೆ ಕಡಲೆಕಾಳು ಗಾತ್ರದಷ್ಟು ನುಂಗಿ ಆ ಜ್ಯೂಸನ್ನು ಕುಡಿದ್ಬಿಡಿ. ಈ ರೀತಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಆರು ಗಂಟೆಗೆ ಒಂದು ಸಲ ಮಾಡಿ, ಮತ್ತು ಸಾಯಂಕಾಲ ಆ ನಾಲ್ಕು ಗಂಟೆಗೆ ಒಂದು ಸರಿ ಮಾಡಿ. ಇದನ್ನು ಎರಡು ಸರಿ ಈ ಥರ ಮಾಡಿ ಒಂದು ಇಪ್ಪತ್ತೊಂದು ದಿವಸ ಮಾಡಿದ್ರೆ ಕರಗ್ತವೆ ಪಿತ್ತಕೋಶದ ಕಲ್ಲು ಮತ್ತು ಕಿಡ್ನಿ ಕಲ್ಲು. ಕೆಲವ್ರಿಗೆ ಇಷ್ಟೆಲ್ಲ ಮಾಡಿದರೂ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ನಾವು ಕೆಲವೊಂದಿಷ್ಟು ಔಷಧಿಗಳನ್ನು ಕೂಡ ಕೊಡ್ತೇವೆ ಕಿಡ್ನಿ ಮತ್ತು ಗಾಲ್ ಬ್ಲಾಡರ್ ಸ್ಟೋನ್ಗೆ. ಅದನ್ನು ತಾವು ಬಳಸ್ಕೊಳ್ಬೋದು. ಮೊದಲು ಮನೆಮದ್ದನ್ನು ಪ್ರಯೋಗ ಮಾಡಿ ನೋಡಿ, ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ಆಶ್ರಮದಲ್ಲಿ ಆ ಔಷಧಿಗಳು ದೊರೀತವೆ. ಅದನ್ನು ಕನ್ಸಲ್ಟ್ ಮಾಡ್ಬೇಕು ಸರಿಯಾಗಿ, ನಿಮ್ಮ ನಾಡಿ ಪರೀಕ್ಷೆ ಮಾಡ್ಬೇಕು ನಾವು. ಅದೆಲ್ಲ ಮಾಡಿ ಕನ್ಸಲ್ಟ್ ಮಾಡಿ ಔಷಧಿಗಳನ್ನ ತೆಗೆದುಕೊಂಡ್ರೆ ನಿಮ್ಮ ಪಿತ್ತಕೋಶದ ಮತ್ತು ಕಿಡ್ನಿ ಕಲ್ಲನ್ನು ತಾವು ಕರಗಿಸ್ಕೊಳ್ಬೋದು. ಅದನ್ನು ಕರಗಿಸ್ಕೊಂಡ್ಮೇಲೆ ಮತ್ತೆ ಅದೇ ತಪ್ಪು ಮಾಡಿದ್ರೆ ಮತ್ತದೇ ಪದೇ ಪದೇ ಬರ್ತಾ ಇರ್ತದೆ. ಕಿಡ್ನಿ ಕಲ್ಲಿಗೆ ಕೆಲವು ಜನ ಬ್ಲಾಸ್ಟ್ ಮಾಡಿಸ್ತಾರೆ, ಪಿತ್ತಕೋಶದ ಸಮಸ್ಯೆ, ಪಿತ್ತಕೋಶದ ಕಲ್ಲಿಗೆ ಪಿತ್ತಕೋಶವನ್ನು ತೆಗೆಸ್ಬಿಡ್ತಾರೆ. ಪಿತ್ತಕೋಶ ತೆಗೆದ್ರೆ ರೆಗ್ಯುಲೇಟರ್ ಇಲ್ಲದೆ ಇರತಕ್ಕಂಥ ಇಂಜನ್ ಆದಂಗೆ ಆಗುತ್ತೆ ನಮ್ಮ ಶರೀರ. ಅದಕ್ಕೆ ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಕಿಡ್ನಿ ಸ್ಟೋನು, ನೀವು ಕಿಡ್ನಿ ಸ್ಟೋನನ್ನು ಬ್ಲಾಸ್ಟ್ ಮಾಡಿಸೋದ್ರಿಂದ ಅದಕ್ಕೆ ಪರಿಹಾರ ಇಲ್ಲ. ಪಿತ್ತಕೋಶದ ಕಲ್ಲಿದೆ ಅಂತ ಪಿತ್ತಕೋಶ ತೆಗ್ಸೋದ್ರಿಂದ ಅದಕ್ಕೆ ಪರಿಹಾರ ಇಲ್ಲ. ಪಿತ್ತಕೋಶ ತೆಗ್ಸೋದ್ರಿಂದ ಅತ್ಯಂತ ಹೆಚ್ಚು ಇನ್ನೂ ಪಿತ್ತ ವೃದ್ಧಿ ಆಗುತ್ತೆ. ಕಿಡ್ನಿನ ಆ ಒಂದು ಸ್ಟೋನ್ ಬ್ಲಾಸ್ಟ್ ಮಾಡಿಸೋದ್ರಿಂದ ಸಮ್ ಟೈಮ್ ಕಿಡ್ನಿ ಫೇಲ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ಸಿಂಪಲ್ ಪ್ರಾಬ್ಲಮ್ಸ್ಗಳಿಗೆ ಕಾಂಪ್ಲಿಕೇಟೆಡ್ ಸೊಲ್ಯೂಷನ್ ತೊಗೊಂಡು ಜೀವನಕ್ಕೆ ಯಾಕೆ ತೊಂದರೆ ಮಾಡ್ಕೊಳ್ಳೋದು? ಮನೆ ಮದ್ದು ಮಾಡಿ, ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳಿ, ಸೊಪ್ಪು ತರಕಾರಿ ಹಣ್ಣುಗಳನ್ನು ತಿನ್ನಿ, ಹೆಚ್ಚಾಗಿ ಈ ಖಾರ ಬಳಸೋದನ್ನು ನಿಲ್ಲಿಸಿ, ಚಹಾ ಕಾಫಿ ಇವೆಲ್ಲ ಸಂಪೂರ್ಣ ಬಿಟ್ಬಿಡಿ. ಇದಿಷ್ಟು ಮಾಡಿ ಮನೆಯಲ್ಲಿ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಆಗಲೂ ಕೂಡ ಆಗಿದ್ದ ಆಗದೇ ಇದ್ದಲ್ಲಿ ಈಗ ನಮ್ಮ ಆಶ್ರಮದಲ್ಲಿ ಹಲವಾರು ಔಷಧಿಗಳನ್ನ ಅದಕ್ಕೆ ಕೊಡ್ತೇವೆ, ಅದನ್ನು ತಾವು ಬಳಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ನಾವು ನಮ್ಮ ಅನುಭವದಲ್ಲಿ ಕಿಡ್ನಿ ಸ್ಟೋನು ಮತ್ತು ಗಾಲ್ ಬ್ಲಾಡರ್ ಸ್ಟೋನಿಗೆ ಎಷ್ಟು ಔಷಧಿ ಕೊಟ್ಟಿದ್ದೇವಲ್ಲ, ಅದರಲ್ಲಿ ನೂರಕ್ಕೆ ತೊಂಬತ್ತೆಂಟರಷ್ಟು ಜನರಲ್ಲಿ ಒಳ್ಳೆಯ ಪರಿಣಾಮವನ್ನು ಕಂಡಿದೆ. ನೈಂಟಿ ಏಯ್ಟ್ ಪರ್ಸೆಂಟ್ ಜನರಲ್ಲಿ ನಾವು ಒಳ್ಳೆಯ ರಿಸಲ್ಟನ್ನು ಕಂಡಿದ್ದೇವೆ. ನೂರು ಜನರಿಗೆ ಕೊಟ್ಟರೆ ತೊಂಬತ್ತೆಂಟು ಜನರಿಗೆ ಒಳ್ಳೆಯದಾಗಿದೆ. ಇನ್ನು ಎರಡು ಜನರಿಗೆ ಅದು ಯಾಕೆ ಆಗ್ತಾ ಇಲ್ಲ ಅಂದರೆ ಅವರು ಪ್ರಕೃತಿಗೆ ಸರಿಯಾಗಿ ಔಷಧಿ ಹೊಂದ್ಕೊಳ್ಳೋದಿಲ್ಲ, ಮತ್ತು ಅವರು ಸರಿಯಾಗಿ ಪತ್ತೆ ಮಾಡೋದಿಲ್ಲ. ಏನೇ ಕೆಲವು ಜನರಿಗೆ ಏನೇ ಇದ್ದರೂ ಕೂಡ ಪೂರ್ವ ಜನ್ಮದ ಕರ್ಮಗಳು, ಪೂರ್ವ ಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತೆ ಅನ್ನಂಗೆ ಅದು ಕಾಡ್ತಾ ಇರ್ತದೆ. ಹೀಗೆ ತೊಂಬತ್ತೆಂಟು ಜನರಿಗೆ ಒಳ್ಳೇದಾಗುತ್ತೆ ಅಂದರೆ ಭಾಳ ಒಳ್ಳೆ ರಿಸಲ್ಟ್ ಅಲ್ವಾ? ಅದಕ್ಕೆ ತಾವಿದರ ಪ್ರಯೋಗವನ್ನು ಉಪಯೋಗವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೂ ನಮ್ಮ ಆಶ್ರಮದಲ್ಲಿ ಐದು ದಿನ ವಿಶೇಷ yoga ಶಿಬಿರ ಇರ್ತದೆ. ಆರೋಗ್ಯವಾಗಿ ಬದುಕುವ ಕಲೆಯನ್ನು, yoga ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಅಲ್ಲಿ ತಮಗೆ ನಾವು ನೀಡ್ತೇವೆ. ಆಸಕ್ತಿ ಇದ್ದರೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.